ನಮಸ್ಕಾರ. ಈ ದಿನ ನಾವು ನಮ್ಮ ಹೊನ್ನಾವರದ ಕಡ್ನೀರು ಗ್ರಾಮದಲ್ಲಿ ನೆಲೆಸಿ ರಾಜ್ಯದ ಹಾಗೂ ನೆರೆ ರಾಜ್ಯದ ಹಲವಾರು ರೋಗಿಗಳಿಗೆ ಅವರನ್ನು ಬಹುಕಾಲದಿಂದ ಕಾಡುತ್ತಿರುವ ಹಲವಾರು ಕಾಯಿಲೆಗಳಿಂದ ಮುಕ್ತಿ ನೀಡುತ್ತಿರುವ ಖ್ಯಾತ Ayurveda ಪಂಡಿತರಾದ ಶ್ರೀ ಶ್ರೀಧರ ವೆಂಕಟರಮಣ್ ನಾಯ್ಕ್ ಅವರನ್ನ ಭೇಟಿ ಮಾಡಿ ಅವರಿಂದ ಉಪಯುಕ್ತವಾದ ಮಾಹಿತಿಯನ್ನು ಪಡೆಯೋಣ. ತಮ್ಮ ಅತ್ಯಂತ ಪರಿಣಾಮಕಾರಿಯಾದ ನಾಟಿ ಔಷಧ ಚಿಕಿತ್ಸಾ ಸೇವೆಗೆ ಮಾಜಿ ಮುಖ್ಯಮಂತ್ರಿಗಳಿಂದಾದಿಯಾಗಿ ಗಣ್ಯಾತಿ ಗಣ್ಯರಿಂದ ಗೌರವಿಸಲ್ಪಟ್ಟಂತಹ ವೈದ್ಯ ಶ್ರೀಧರ್ ನಾಯ್ಕರವರ ವನಸ್ಪತಿ ಚಿಕಿತ್ಸಾಲಯವು ಹೊನ್ನಾವರ ತಾಲೂಕಿನ ಕಡ್ನೀರು ಗ್ರಾಮದಲ್ಲಿದೆ. ಅಲ್ಲಿಗೆ ಹೋಗಲು ಹೊನ್ನಾವರ ಹಾಗೂ ಕುಮಟಾ ಕಡೆಯಿಂದ ಸಾರಿಗೆ ಬಸ್ ಸೌಕರ್ಯವಿದೆ. ಖಾಸಗಿ ವಾಹನದಲ್ಲಿ ಹೋಗುವವರು ಹೊನ್ನಾವರ ಚಂದಾವರ ರೋಡಿನಲ್ಲಿ ಹೋಗುವಾಗ ಕಣವಿ ಕ್ರಾಸ್ ಮುಖಾಂತರ ಹೋದರೆ ಕಡ್ನೀರು ಗ್ರಾಮವನ್ನು ತಲುಪಬಹುದು. ರಸ್ತೆ ಪಕ್ಕದಲ್ಲೇ ನಾಮಫಲಕ ಇದ್ದು ಕೊಂಚ ದೂರ ಕಚ್ಚಾ ರಸ್ತೆಯಲ್ಲಿ ಸಾಗಿದರೆ ಔಷಧಾಲಯ ಕಾಣಸಿಗುತ್ತದೆ.
ನಮಸ್ಕಾರ, ನನ್ನ ಹೆಸರು ಭಾಗ್ಯಲತಾ ವೆಂಕಟರಮಣ ಹೆಗಡೆ, ಸಾಲೆಕಣಿ. ಕಳೆದ ವರ್ಷ ಅಕ್ಟೋಬರ್ 21ರಿಂದ ನನಗೆ ಬಲಭಾಗ ಸೊಂಟದಿಂದ ಕೆಳಗಡೆ ಕಾಲ್ ಬೆರಳುವರೆಗೂ ಹಲ್ಲು ನೋವು ಬಂದ ಹಾಗೆ ಚಿರಕೆ ಬರ್ತಿತ್ತು. ನಾನು ಅದಕ್ಕೆ ಸಂಬಂಧಪಟ್ಟು ಎಷ್ಟೆಷ್ಟೋ ವೈದ್ಯರನ್ನೆಲ್ಲ ನೋಡಿದೆ. ಮಂಗಳೂರಿನ ದೊಡ್ಡ ಆಸ್ಪತ್ರೆಗೂ ಹೋಗಿ ಚಿಕಿತ್ಸೆ ಪಡೆದೆ. ನನಗೆ ರೋಗ ಏನು ಅನ್ನೋದು ಅಲ್ಲಿ ಸರಿಯಾಗಿ ಪತ್ತೆ ಆಗ್ಲಿಲ್ಲ. ಜೊತೆಗೆ ವೈದ್ಯರು ಏನೇನೋ ಚಿಕಿತ್ಸೆ ಕೊಟ್ಟರೂ ಕೂಡ ಅದು ಪರಿಣಾಮಕಾರಿ ಆಗ್ಲಿಲ್ಲ. ನಾನು ನೋವು ತಿನ್ನೋದು ತಪ್ಪಲಿಲ್ಲ. ಆವಾಗ ನಮ್ಮ ಮನೆಯವರ ಅಕ್ಕ ಸರಸ್ವತಿ ಭಟ್ ಮರ್ಸೆ ಹೇಳುವವರು, ತಂಗಿ ನೀನು ಅಲ್ಲೆಲ್ಲ ಔಷಧಿ ಮಾಡಬೇಡ, ಇಲ್ಲಿ ಕಡ್ನೀರಲ್ಲಿ ಶ್ರೀಧರ್ ನಾಯಕರು ಒಳ್ಳೆ ಔಷಧ ಕೊಡ್ತಾರೆ ನೋವಿಗೆ, ನಾವು ಅದನ್ ಮಾಡುವ, ನೀನ್ ಮನೆಗ್ ಬಂದ್ಬಿಡು ಅಂತ ಹೇಳಿದ್ರು. ಇಲ್ಲಿ ಶ್ರೀಧರ ನಾಯಕರ ಹತ್ರ ಬಂದು ನನ್ನ ಸಮಸ್ಯೆ ಏನೇನು ಅಂತ ಹೇಳ್ದೆ. ಅವ್ರು ನನ್ನ ನಾಡಿಯನ್ನು ಹಿಡಿದು ನೋಡಿದ ತಕ್ಷಣ ಅಲ್ಲಿ MRI scanning ಅಲ್ಲಿ ಯಾವ ರಿಪೋರ್ಟ್ ಬಂದಿತ್ತ ಅದೇ ರಿಪೋರ್ಟ್ ಅನ್ನ ಹೇಳಿದ್ರು. ಅಮ್ಮ ನಿಮ್ಗೆ ಏನು ಸಮಸ್ಯೆ ಇಲ್ಲ, ನಿಮಗ್ ನರದ ಸಮಸ್ಯೆ, ನೀವು ಅಲ್ಲೆಲ್ಲ ಆಸ್ಪತ್ರೆಗೆ ಹೋಗೋ ಬದ್ಲು ಇಲ್ಲೇ ಮೊದ್ಲು ಬಂದಿದ್ರೆ ನೀವು ಇಷ್ಟು ದಿನ ಶಾಲೆಗೆ ಹೋಗುವಾಗ ನಾನ್ ನಿಮ್ಮನ್ ಮಾಡ್ತಿದ್ದೆ ಅಂತ ಹೇಳಿದ್ರು. ಅವ್ರ ಮಾತಿನಲ್ಲಿ ನಂಬಿಕೆ ಇಟ್ಟು ನಾನು 3 ತಿಂಗಳ ದಿವಸ ಅವರ ಔಷಧಿಯನ್ನ ಮಾಡಿದ್ದೇನೆ. ಅವರು ವನಸ್ಪತಿ ಗುಳಿಗೆಯನ್ನ ಕೊಟ್ರು, ತೈಲ ಕೊಟ್ರು, ಪುಡಿಯನ್ನ ಕೊಟ್ರು, ಜೊತೆಗೆ ಚಕ್ಕೆಯನ್ನ ಕೊಟ್ರು. ಅವ್ರು ಯಾವ ರೀತಿ ಔಷಧವನ್ನ ಮಾಡ್ಬೇಕು ಅಂತ ಹೇಳಿದ್ರ, ಯಾವ ರೀತಿ ಪಥ್ಯವನ್ನ ಪಾಲಿಸ್ಬೇಕು ಅಂತ ಹೇಳಿದ್ರ, ಅದೇ ಪ್ರಕಾರ ಚಾಚು ತಪ್ಪದೆ ಪಾಲಿಸಿ ನಾನು 3 ತಿಂಗಳ ಅವ್ರ ಔಷಧವನ್ನ ಮಾಡಿದೆ. ನಡಿಲಿಕ್ಕೆ ಆಗದೆ ಹೋದವಳು ನಾನೀಗ ಮೊದಲಿನ ಹಾಗೆ ಎಲ್ಲ ಕೆಲಸವನ್ನು ಮಾಡ್ತೇನೆ, ಶಾಲೆಗೆ ಹೋಗಿ ಬರ್ತೇನೆ. 1 ತಿಂಗಳದ 20 ದಿವಸ ನಾನು ಶಾಲೆಗೆ ರಜೆ ಹಾಕಿ ವಿಶ್ರಾಂತಿ ತಕೊಂಡಿದ್ದೆ. ಅಷ್ಟರ ನಂತರ ನಾನು ಸರಿಯಾಗಿದ್ದೇನೆ. ನಿಜವಾಗಿ ಇವರು ಧನ್ವಂತರಿ ಅಪರಾವತಾರವಾಗಿ ಬಂದು ನನ್ನ ಚಿಕಿತ್ಸೆ ಮಾಡಿ ನನಗೆ ಒಂದು ಪುನರ್ಜನ್ಮವನ್ನು ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಇಂಥ ನಾಟಿ ವೈದ್ಯರು ನಿಜವಾಗ್ಲೂ ದೇವ್ರು ನಮಗೆ ಕೊಟ್ಟಂತ ವರ. ಇವರಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನ ಕೊಟ್ಟು ಕಾಪಾಡ್ಲಿ. ನಮ್ಮಂತ ಎಷ್ಟೋ ಕಷ್ಟದಲ್ಲಿದ್ದವರಿಗೆ ಇವರಿಂದ ಸಹಾಯ ಆಗಿ ಜನರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತೇನೆ. ಧನ್ಯವಾದ.
ವೈದ್ಯ ನಾನು ನೋಡಿದಂಗೆ ತುಂಬಾ ದೂರ ದೂರದ ಊರುಗಳಿಂದೆಲ್ಲ ಜನ ಬಂದಿದ್ದಾರೆ. ಇಷ್ಟು ಪರಿಣಾಮಕಾರಿಯಾದ ಈ ನಾಟಿ ಔಷಧ ಚಿಕಿತ್ಸಾ ಪದ್ಧತಿಯು ಸುಮಾರು ಎಷ್ಟು ತಲೆಮಾರುಗಳಿಂದ ನಡ್ಕೊಂಡು ಬಂದಿದೆ ಅನ್ನೋದ್ರ ಬಗ್ಗೆ ನೀವು ಯಾವ್ಯಾವ ರೀತಿ ಕಾಯಿಲೆಗಳಿಗೆ ಔಷಧ ನೀಡ್ತಾ ಇದ್ರಿ ತಿಳಿಸ್ಬೋದಾ?
ನಮ್ಮ ಆರಾಧ್ಯ ದೈವನಾದಂತಹ ಧನ್ವಂತರಿ ಮಹಾವಿಷ್ಣುವನ್ನ ಸ್ಮರಿಸುತ್ತಾ ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ನಮ್ಮ Ayurveda ಪದ್ಧತಿಯು ಸುಮಾರು 3 ತಲೆಮಾರುಗಳಿಂದ ಬಂದಂತ ಒಂದು ಪದ್ಧತಿ. ಜಿಲ್ಲೆಯಿಂದ ಹೊರ ರಾಜ್ಯದಿಂದ ಎಲ್ಲ ಭಾಗದ ಜನರು ನಮ್ಮಲ್ಲಿ ಬರ್ತಾ ಇದ್ದಾರೆ. ನಾವು ನಮ್ದು ವಂಶ ಪಾರಂಪರಿಕವಾಗಿ ಬಂದಿರುವಂತಹ ಔಷಧ, ವನಸ್ಪತಿ ಗಿಡಮೂಲಿಕೆ ಔಷಧವನ್ನ ಅತಿ ಭಯಂಕರವಾದಂತಹ ಒಂದು ಕಾಯಿಲೆ ಅಂತ ಹೇಳಿದ್ರೆ ಸಂದುವಾತ ಇರಬಹುದು, ನರವಾತ ಇರಬಹುದು, ಆಮವಾತ ಇರಬಹುದು, ನರಗಳ ದೌರ್ಬಲ್ಯತೆ ಇರಬಹುದು, ಈ ಮಂಡಿ ಪೇನ್ಗಳು ಬರ್ತದೆ. ಅಂತ ಒಂದು ಕಾಯಿಲೆಗಳಿಗೆ ಔಷಧ ಕೊಡುವುದರ ಜೊತೆಯಲ್ಲಿ ಈ ಸ್ತ್ರೀಯರಲ್ಲಿ ಕೆಲವೊಂದು ರೋಗಗಳು ಕಾಣಿಸ್ಕೊಂತವೆ. ಗೌಪ್ಯ ಸಮಸ್ಯೆಗಳಿರ್ತದೆ, ವೈಟ್ ಡಿಸ್ಚಾರ್ಜ್ ಇರಬಹುದು, MC date ವ್ಯತ್ಯಾಸದಲ್ಲಿ ಇರಬಹುದು, ಅಥವಾ ಸಂತತಿ ಹೀನತೆ ಇರಬಹುದು. ಇಂಥ ಒಂದು ಕಾಯಿಲೆಗಳಿಗೆ ಔಷಧ ಕೊಡುವುದು ನಮ್ಮ ಹಿರಿಯವರಿಂದ ಬಂದಂತ ಒಂದು ಪದ್ಧತಿ. ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ಸಂದುವಾತಗಳು ಬರ್ತದೆ. ಸಂದುವಾತಕ್ಕೆ ಸಂಪೂರ್ಣವಾಗಿ ಗುಣಪಡಿಸುವಂತ ಒಂದು ಔಷಧ ಗಿಡಮೂಲಿಕೆಯಲ್ಲಿದೆ. ಆದ್ರೆ ಅದಕ್ಕೆ ಪ್ರಥಮವಾಗಿ ಔಷಧವನ್ನು ಮಾಡಬೇಕು.
ಈಗ ಇಲ್ಲಿ ಬಂದಂತ ರೋಗಿಗಳ ಶಾರೀರಿಕ ಸ್ಥಿತಿಗತಿ, ಅವ್ರಿಗೆ ಯಾವ ಕಾಯಿಲೆ ಇದೆ ಅನ್ನೋದನ್ನ ಪತ್ತೆ ಹಚ್ಚುವಲ್ಲಿ ನೀವು ಮಾಡುವ ಈ ನಾಡಿ ಪರೀಕ್ಷೆಯ ಮಹತ್ವದ ಬಗ್ಗೆ ದಯವಿಟ್ಟು ತಿಳಿಸಿ.
ನಿಜವಾಗಿಯೂ ನಾಟಿ ಗಿಡಮೂಲಿಕೆ ಔಷಧ ಕೊಡುವಂತವರು ನಾಡಿ ಪರೀಕ್ಷೆಯ ಮೂಲಕ ಔಷಧ ಕೊಟ್ಟರೆ ಅದು ನಿಜವಾಗಿಯೂ ಆ ರೋಗವನ್ನ ಗುಣಪಡಿಸುವುದಕ್ಕೆ ಮುಖ್ಯ ಒಂದು ಯಂತ್ರ ಅಂತೇಳಿ ಹೇಳಬೇಕು. ಯಾಕೆಂತ ಹೇಳಿದ್ರೆ ನಾಡಿಯ ಮೂಲಕ ಆ ವ್ಯಕ್ತಿಯಲ್ಲಿ, ಆ ಕಾಯಿಲೆ ಇರುವಂತ ವ್ಯಕ್ತಿಯಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ಅವಕಾಶ ಇದೆ. ರಕ್ತಹೀನತೆ ಇರ್ಬೋದು, ರಕ್ತದಲ್ಲಿ ಏರುಪೇರುಗಳು ಇರ್ಬೋದು, ಅಸಿಡಿಟಿ ಇರ್ಬೋದು, ಅಥವಾ ವಾತ, ಈ ಪಿತ್ತ ಹೇಳುವಂತ ಸೃಷ್ಟಿಯಾಗುತ್ತದೆ. ಪಿತ್ತ, ವಾತ, ಕಸ ಇದು ಮೂರು ಇದೆ ಆದ್ರೆ ಸಾಮಾನ್ಯ ಸುಮಾರಷ್ಟು ಕಾಯಿಲೆಗಳು ಅವರನ್ನ ಬಾಧಿಸುವಂತ ಸಾಧ್ಯತೆಗಳು ಇರ್ತವೆ. ಅದೇ ಮೂಲಕವಾಗಿ ನಾಡಿಯ ಪರೀಕ್ಷೆಯ ಮೂಲಕ ನಾವು ರೋಗವನ್ನ ಕಂಡುಹಿಡಿದು ಆ ರೋಗಕ್ಕೆ ಸರಿಯಾದಂತಹ ಔಷಧವನ್ನು ಕೊಡೋದ್ರ ಮೂಲಕ ನಾಡಿ ಪರೀಕ್ಷೆಯೇ ಮೇನು ಅಂಶ ಆಗಿರ್ತದೆ. ನಮ್ಮ
ವೈದ್ಯರೇ, ವೇದ ಕಾಲದಿಂದಲೂ ನಡೆದುಕೊಂಡು ಬಂದ ಈ Ayurveda ಅಥವಾ ನಾಟಿ ಔಷಧ ಚಿಕಿತ್ಸೆಯ ಮಹತ್ವದ ಬಗ್ಗೆ ದಯವಿಟ್ಟು ತಿಳಿಸಿ.
ಋಷಿ ಮುನಿಗಳ ಕಾಲದಿಂದಲೂ ಸೃಷ್ಟಿಯಾದಂತ ಈ ಒಂದು ಪದ್ಧತಿ. ಈ ಪದ್ಧತಿಯಿಂದ ನಾವು ಅನುಸರಿಸಿಕೊಂಡು ಮುಂದೆ ನಡೆದ್ರಂತಾದ್ರೆ ನಮ್ಮಲ್ಲಿ ಬರಬಹುದಾದಂತ ಕೆಲವೊಂದು ಕಾಯಿಲೆಗಳಿದ್ದಾವಲ್ಲ, ಅದನ್ನೆಲ್ಲವನ್ನ ನಿಯಂತ್ರಣ ತರುವುದಕ್ಕೆ ಸಾಧ್ಯತೆ ಇದೆ. ಒಂದೊಮ್ಮೆ ಆ ಕಾಯಿಲೆಗೆ ಆ ಸಂಬಂಧಪಟ್ಟ ಔಷಧ ಹೊಂದಲಿಲ್ಲ ಅಂತ ಇಟ್ಕೊಳ್ಳುವ, ಆದ್ರೆ ಅದರಿಂದ ಯಾವುದೇ ಒಂದು ದುಷ್ಟ ಪರಿಣಾಮ ಹೇಳುವಂಥದ್ದು ಇಲ್ಲ. ಯಾವ ಕಾಲಕ್ಕೂ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಔಷಧ, ತಾಳ್ಮೆಯಿಂದ ಔಷಧ ನಾವು ಮಾಡಿದ್ರು ಅಂತ ಹೇಳಾದ್ರೆ ನಿಜವಾಗ್ಲೂ ಗುಣಮುಖವನ್ನು ಹೊಂದುವಂತ ಸಾಧ್ಯತೆ ಇದೆ.
ಮನುಷ್ಯರಿಗೆ ಜನ್ಮದಿಂದ ಕೆಲವು ಕಾಯಿಲೆಗಳು ಬಂದ್ರೆ ಇನ್ನು ಕೆಲವು ಅವರ ತಪ್ಪಿನಿಂದ ಅಂದ್ರೆ ಸ್ವಯಂಕೃತವಾಗಿ ಬಂದ್ಬಿಡ್ತವೆ. ಈ ನಿಟ್ಟಿನಲ್ಲಿ ನಮ್ಮ ಶರೀರದ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಆಹಾರ ಪದ್ಧತಿ ಹಾಗೂ ನಮ್ಮ ಜೀವನ ಶೈಲಿಯ ತಿಳುವಳಿಕೆ ಮುಖ್ಯ. ತಾವು ಅನುಭವಸ್ಥರಿದ್ದೀರಿ, ಈ ವಿಷಯದ ಬಗ್ಗೆ ಒಂದೆರಡು ಮಾತು ತಿಳಿಸಬೇಕು.
ಮನುಷ್ಯನಿಗೆ ಜನ್ಮದಿಂದ ಬರುವಂತ ಕಾಯಿಲೆಯೇ ಬೇರೆ, ಮಧ್ಯಂತರದಲ್ಲಿ ಬರುವಂತ ಕಾಯಿಲೆಯೇ ಬೇರೆ. ಅದಕ್ಕೆ ಉದಾಹರಣೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಜನ್ಮದಿಂದ ಬರುವಂತ ಕಾಯಿಲೆಗಳು ಅವನು ಯಾವುದೋ ಜನ್ಮದಲ್ಲಿ ಮಾಡಿರುವಂತ ಕೆಲವೊಂದು ಪಾಪಕರ್ಮಗಳ ಮೂಲಕ ಬರ್ತದೆ ಅನ್ನುವಂಥದ್ದು ನಮ್ಮ ಹಿರಿಯರು ಹೇಳಿದ ಒಂದು ಮಾತು ಇದೆ. ಅದೇನೇ ಇರಲಿ, ತಿನ್ನುವ ಆಹಾರದ ಬಗ್ಗೆ ನಾವು ಏನೋ ಒಂದು ಸ್ವಲ್ಪ ಮಟ್ಟಿಗೂ ನಾವು ಅದ್ರ ಬಗ್ಗೆ ಕಾಳಜಿ ವಹಿಸದಾಗಿದ್ದನೆಯ ಬರುವಂತ ಒಂದು ಕಾಯಿಲೆಗಳು ಬಹಳ ಇದೆ. 100ರಲ್ಲಿ ಒಂದು ಭಾಗದಷ್ಟು ಕಹಿ ತಿನ್ಬೇಕು, ಇನ್ನೊಂದು ಭಾಗದಷ್ಟು ಸಿಹಿ ತಿನ್ಬೇಕಂತ, ಇನ್ನೊಂದು ಭಾಗದಷ್ಟು ಆಯಿಲ್ ಪದಾರ್ಥ ತಿನ್ಬೇಕಂತ, ಇನ್ನೊಂದು ಭಾಗದಷ್ಟು ನಮ್ದು ಹುಳಿ, ಖಾರ, ಉಪ್ಪು, ಸಿಹಿ ಇಂಥದ್ದನ್ನ ತಿಂದು ಜೀರ್ಣ ಮಾಡ್ಬೇಕಂತ. ಆದ್ರೆ ಈಗ ಏನಾಗಿದೆ ಈಗಿನ ಒಂದು ಪರಿಸ್ಥಿತಿ ಅಂತ ಹೇಳಿದ್ರೆ, ಕಹಿ ಕೇಳೋರೇ ಇಲ್ಲ, ಸಿಹಿ ಎಷ್ಟಿದೆ, ಎಷ್ಟು ರುಚಿ ಇದೆ ಹೇಳೋದನ್ನ ಈಗಿನ ಒಂದು ಜನರಲ್ಲಿ ಮೂಡ್ಬಿಟ್ಟಿದೆ. ಹಾಗಾಗಿ ಆಹಾರ ಬಲ್ಲವನಿಗೆ ರೋಗ ಇಲ್ಲ ಎನ್ನುವಂತ ಒಂದು ಗಾದೆಯ ಮಾತು ಇದೆ. ಅದಕ್ಕಾಗಿ ಆಹಾರ ಪದ್ಧತಿಯನ್ನು ನಾವು ಯಾವ ರೀತಿಯಾಗಿ ರೂಢಿಸಿಕೊಂಡು ಹೋದ್ರೋ ಆ ರೀತಿಯಾಗಿ ನಾವು ಕಾಯಿಲೆಯಿಂದ ದೂರ ಉಳಿಯುವುದಕ್ಕೆ ಅವಕಾಶ ಇದೆ.
ಈ Nati Vaidya ಪದ್ಧತಿಯನ್ನ ವಂಶ ಪಾರಂಪರ್ಯವಾಗಿ ಯಶಸ್ವಿಯಾಗಿ ನಡೆಸಿಕೊಂಡು ಬಂದ ತಮ್ಮ ಪೂರ್ವಜರ ಬಗ್ಗೆ ಮತ್ತೆ ನನ್ಗೆ ಅನ್ಸೋದೇನೆಂದ್ರೆ, ನಿಮ್ಮ ಈ ಇಷ್ಟು ದೊಡ್ಡ ಸೇವೆಗೆ ನೀವು ಸ್ಥಳೀಯವಾಗಿ ಪೂಜಿಸುವ ದೇವರ ಅನುಗ್ರಹನೂ ಇದೆ ಅನಿಸ್ತದೆ. ಹಾಗೇನಾದ್ರೂ ಇದ್ರೆ ದಯವಿಟ್ಟು ಆ ದೇವರ ಶಕ್ತಿಯ ಬಗ್ಗೆನೂ ದಯವಿಟ್ಟು ಸ್ವಲ್ಪ ತಿಳಿಸಿ.
ನಮ್ಮ ತಂದೆಯವರು ಹೆಸರು ವೆಂಕಟರಮಣ ನಾಗಪ್ಪ ನಾಯ್ಕ. ಅವರು ಬರೀ ನಮ್ಮ ಊರಲ್ಲಷ್ಟೇ ಅಲ್ಲ, ಹೊರ ಊರಲ್ಲಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಲ್ಲಷ್ಟೇ ಅಲ್ಲ, ಹೊರ ರಾಜ್ಯದಲ್ಲಿಯೂ ಒಂದು ಔಷಧವನ್ನ ಕೊಟ್ಟು ಅವರನ್ನ ಗುಣಮುಖ ಹೊಂದಿಸಿದಂತ ಕೀರ್ತಿ ನಮ್ಮ ತಂದೆಯವರು. ಅಂತ ಒಂದು ಕೀರ್ತಿ ಅಂತವರನ್ನ ಹೆಸರನ್ನ ಉಳಿಸ್ಕೊಂಡು ಹೋಗ್ಬೇಕು. ದೇವರ ಒಂದು ದಯೆ, ದೇವರ ಅನುಗ್ರಹ ಎಲ್ಲವೂ ಬೇಕು. ಅದಕ್ಕೆ ನಮ್ಮ ಆರಾಧ್ಯ ದೈವನಾದಂತಹ ನಮ್ಮ ತಂದೆಯವರು ಹಿಂದೆ ಹೇಳ್ತಿದ್ರು, ಧನ್ವಂತರಿ ಮಹಾವಿಷ್ಣುವನ್ನ ಯಾವ ಕಾಲಕ್ಕೂ ಮರಿಬಾರದು, ಅವನ ಸೇವೆಯನ್ನ ಮಾಡಬೇಕು, ಅವನನ್ನ ಸ್ಮರಿಸಬೇಕು, ಎಲ್ಲ ವಿಷಯವನ್ನ ಅವನೇ ಹೇಳ್ತಾನೆ ಅಂತ ಹೇಳುವಂತ ಮಾತನ್ನ ಹೇಳಿದ್ರು. ಅಂದಿನಿಂದ ಇಲ್ಲಿಯವರೆಗೂ ದೇವರ ಒಂದು ಸ್ಮರಣೆಯ ಮೂಲಕ ನಾನು ಈ ಒಂದು ಔಷಧವನ್ನ ಕೊಡ್ತಾ ಬಂದಿದ್ದೆ. ಹಾಗೆ ನಮ್ಮ ಸ್ಥಳೀಯ ದೇವತೆಯಾದಂತ ಶ್ರೀ ನಾಗದೇವತೆ ಮುಖ್ಯವಾದಂತ ದೇವರು, ಅವರ ಒಂದು ಆ ದೇವಿಯ ಒಂದು ಅನುಗ್ರಹವು ನಮ್ಮ ಈ ಔಷಧದಲ್ಲಿ ಇದೆ. ಹಾಗಾಗಿ ಹಿರಿಯರ ಆಶೀರ್ವಾದ, ಗುರುಗಳ ಅನುಗ್ರಹ, ದೇವರ ಅನುಗ್ರಹ ಇದ್ದದ್ರಿಂದ ಈ ಒಂದು ವನಸ್ಪತಿ ಎನ್ನುವಂತ ಒಂದು Ayurveda ಪದ್ಧತಿಯನ್ನ ನಡೆಸಿಕೊಂಡು ಬಂದಿದ್ದೆ.
ನಾನು ಇಲ್ಲಿ ಗಮನಿಸಿದ ಹಾಗೆ ತಮ್ಮ ಈ ಸೇವೆಗೆ ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿಯನ್ನ, ಸನ್ಮಾನಗಳನ್ನ ಮಾಡಿವೆ. ಈ ತಮ್ಮ ಸಾರ್ಥಕ ಸೇವೆಗೆ ಸಂದ ಈ ಗೌರವಗಳು ಯಾವ ರೀತಿ ತಮಗೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಪ್ರೇರಣೆ ಆಗ್ತವೆ ಅನ್ನೋದನ್ನ ದಯವಿಟ್ಟು ತಿಳಿಸಿ.
ಈ ಸನ್ಮಾನ ಒಂದು ಮಾಡೋದ್ರಿಂದವ ಈ ನಮ್ಮಂತಹ ನಾಟಿ ವೈದ್ಯರಿಗೆ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡುವಂತ ಒಂದು ಸಂಗತಿ. ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಹೆಚ್ಚಿನಾಗಿ ಮೂಡ್ತಾ ಇರ್ತದೆ. ಇದು ನಿಜವಾಗಿಯೂ ಖುಷಿ ತರುವಂತ ಒಂದು ವಿಷಯ. ಈ ನಿಟ್ಟಿನಲ್ಲಿ ಸಮಾಜಕ್ಕೆ ನಾನು ಕೊಡುವಂತ ಒಂದು ಸೇವೆಯಿಂದ, ಸಮಾಜ ನನ್ನನ್ನು ಗೌರವಿಸುವುದರಿಂದ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ನನ್ನಲ್ಲಿ ಮೂಡ್ತಾ ಇರ್ತದೆ. ಸದ್ಯಕ್ಕೆ ಇಲ್ಲಿಯವರೆಗೆ ಸಂಘ ಸಂಸ್ಥೆಗಳಿಂದ ಸನ್ಮಾನ ಪ್ರಶಸ್ತಿಗಳು ಬಂದಿದ್ದೇನೆ ಇದೆ. ಆದ್ರೆ ಸರ್ಕಾರ ಇಲ್ಲಿಯ ತನಕ ನನ್ನನ್ನು ಗುರುತಿಸಲಿಲ್ಲ. ನಿರೀಕ್ಷೆ ಇದೆ, ಸರ್ಕಾರದಿಂದ ಏನಾದ್ರು ಯಾವ್ದಾದ್ರು ಒಂದು ಸಹಾಯ ಸಹಕಾರ ಸಿಗಬಹುದು ಎನ್ನುವಂತ ಒಂದು ನಿರೀಕ್ಷೆ ಇದೆ. ನನ್ನ ಒಂದು ಸೇವೆಯನ್ನು ಗುರುತಿಸುವ ಜವಾಬ್ದಾರಿ ಸರ್ಕಾರದ್ದು.
ಮುಖ್ಯವಾಗಿ ರೋಗಿಯು ಯಾವುದೇ ಕಾಯಿಲೆಯ ಪ್ರಾರಂಭದ ಹಂತದಲ್ಲೇ ಬಂದ್ರೆ Ayurveda ಚಿಕಿತ್ಸೆ ಸುಲಭ ಅಂತಾರೆ. ಈ ವಿಷಯದಲ್ಲಿ ಉದಾಹರಣೆ ಕೊಟ್ಟು ನಮ್ಮ ವೀಕ್ಷಕರಿಗೆ ತಮ್ಮ ಅಭಿಪ್ರಾಯ ತಿಳಿಸಿ.
ವ್ಯಕ್ತಿಯಲ್ಲಿ ಕಾಣಿಸ್ಕೊಳ್ಳುವಂತಹ ಮಂಡಿ ನೋವು ಇರ್ಬೋದು, ಅಥವಾ ಒಂದು ಸಾಡ್ರ್ ನೋವು ಇರ್ಬೋದು, ಅಥವಾ ಬ್ಯಾಕ್ ಪೇನ್ ಇರ್ಬೋದು, ಇಂತಹ ಒಂದು ಸಮಸ್ಯೆಗಳಿಗೆ ಪ್ರಥಮ ಚಿಕಿತ್ಸೆಯಾಗಿ ನಾವು ಔಷಧವನ್ನ ಕೊಟ್ರೆ ನಿಜವಾಗಿಯೂ ಅದು ಗುಣಮುಖ ಹೊಂದ್ತದೆ. ಈ ಒಂದು ಮಂಡಿಯಲ್ಲಿ ಸವಕಳಿ ಆಗಿದೆ ಅಂತ ಇಟ್ಕೊಳ್ಳುವ, ಆ ಸವಕಳಿ ಆಗೋದಕ್ಕೆ ಮೂಲ ಕಾರಣ ಏನಪ್ಪ ಕೇಳಿದ್ರೆ, ಅದು ಎಷ್ಟೋ ದಿನಗಳ ಹಿಂದೆ ವರೆಗೂ ನಾವು ಔಷಧವನ್ನ ಈ ತರ ಬೇರೆ ಬೇರೆ ಔಷಧಿಗಳನ್ನ ನಾವು ಮಾಡಿ ಆಮೇಲೆ ನಾಟಿ ಔಷಧಕ್ಕೆ ನಾವು ಬಂದ್ರು ಹೇಳಾದ್ರೆ ಅದು ನಿಯಂತ್ರಣ ತರುವುದು ಕಷ್ಟ ಆಗಿರ್ತದೆ. ಹಾಗಂತ ತರ್ಲಿಕ್ಕೆ ಬರುವುದಿಲ್ಲ ಹೇಳಲ್ಲ, ತರ್ಲಿಕ್ಕೆ ಬರ್ತದೆ. ಸಂಬಂಧಪಟ್ಟ ಆಹಾರ ಪದ್ಧತಿ, ಆಮೇಲೆ ಕೆಲವೊಂದು ಟೈಮ್ ಕೇಳ್ತದೆ ಔಷಧ, ಎಷ್ಟು ತಿಂಗಳ, 2 ತಿಂಗಳ, ಹಿಂಗೆಲ್ಲ ಕೆಲವೊಂದು ಆಹಾರ ಪದ್ಧತಿಯ ಮೂಲಕ ಸಂಬಂಧಪಟ್ಟ ಸರಿಯಾದ ಔಷಧವನ್ನು ಮಾಡ್ಕೊಂಡು ಹೋದ್ರಳಾದ್ರೆ ನಿಜವಾಗಿಯೂ ಗುಣಮುಖ ಮಾಡುವುದಕ್ಕೆ ಆಗ್ತದೆ.
ನೀವು ವಾರದಲ್ಲಿ ಯಾವ್ಯಾವ ದಿನ ಔಷಧಿ ಕೊಡ್ತೀರಿ? ಇಲ್ಲಿಗೆ ಬರುವವರು ಮೊದಲೇ ತಿಳಿಸ್ಕೊಂಡು ಬರ್ಬೇಕಾ? ಔಷಧಿ ಕಳಿಸೋ ವ್ಯವಸ್ಥೆ ಏನಾದ್ರೂ ನಿಮ್ಮಲ್ಲಿ ಉಂಟಾ?
ರವಿವಾರ ಮತ್ತು ಗುರುವಾರ ಹೇಳುವಂತ 2 ದಿನದಲ್ಲಿ ನಾವು ಔಷಧವನ್ನ ಕೊಡುವಂತ ದಿನವನ್ನ ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಯಾವುದೇ ರೋಗಿ ಔಷಧಕ್ಕೆ ಬರುವ ಪೂರ್ವದಲ್ಲಿ ಫೋನ್ ಮಾಡಿ ಬರುವಂತದ್ದು ಏನ್ ಅಂತದ್ದೇನಿಲ್ಲ, ಮಾಡಬಹುದು. ಅಂದ್ರೆ ಕೆಲವರಲ್ಲಿ ದೂರಿಂದ ಬರೋರು ಇರ್ತಾರೆ, ಹೊರ ರಾಜ್ಯದಿಂದನೂ ಬರೋರು ಇರ್ತಾರೆ. ಆ ದಿವಸ ಬಂದಾಗ ಸಿಗ್ಬೇಕು ಹೇಳುವಂತ ಒಂದು ಭಾವನೆ ಇದ್ರೆ ಫೋನ್ ಮಾಡಿ ಬರಬಹುದು. ಈ ಔಷಧವನ್ನ ಯಾರಿಗೂ ನಾವು ನಾಡಿ ವಿಚಾರ ಮಾಡದರ್ಥ ಔಷಧ ಕೊಡುವಂತ ಪದ್ಧತಿ ಹಿಂದಿನಿಂದನೂ ಬಂದದ್ದಿಲ್ಲ. ಹಾಗಾಗಿ ರೋಗಿ ಎಷ್ಟೇ ಕಷ್ಟದಲ್ಲಿದ್ದರೂ ಸಹ ಒಂದು ಬಾರಿ ಆತ ಬಂದು ನಾಡಿ ಪರೀಕ್ಷೆ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಸರಿಯಾದ ಔಷಧನ ತಕೊಂಡು ಹೇಳಾದ್ರೆ ನಿಜವಾಗಿ ಗುಣಮುಖ ಆಗ್ತದೆ. ಅವ್ರಿಗೆ ನಾವು ಯಾವುದೇ ವ್ಯಕ್ತಿಯನ್ನ ನೋಡದೇ ಇದ್ದೇನೆ ಔಷಧ ಕಳಿಸ್ಕೊಡುವಂತ ಪದ್ಧತಿ ಇಲ್ಲವೇ ಇಲ್ಲ.
ವೈದ್ಯರೇ, ಕೊನೆಯದಾಗಿ ನನ್ನ ಪ್ರಶ್ನೆ ಏನಂದ್ರೆ, ಯಾವ ರೀತಿ ಈ ಶ್ರೇಷ್ಠ Ayurveda ಪದ್ಧತಿಯನ್ನ, ಅಂದ್ರೆ ನೀವು ಕೊಡೋ ಈ ನಾಟಿ ಔಷಧ ಪದ್ಧತಿಯನ್ನ ಜನರು ತಮ್ಮ ಜೀವನ ಶೈಲಿಯಲ್ಲಿ ರೂಢಿಸ್ಕೊಳ್ಬಹುದು?
ರೋಗ ಇಲ್ಲದ ವ್ಯಕ್ತಿ ಯಾರೂ ಇಲ್ಲ, ಎಲ್ಲವನ್ನಲ್ಲಿಯೂ ಸಣ್ಣ ಪುಟ್ಟ ಕಾಯಿಲೆಗಳು ಕಾಣಿಸ್ಕೊಳ್ತಾ ಇರ್ತದೆ. ಆದ್ರೆ ಅದನ್ನು ನಾವು ನಿಯಂತ್ರಣ ತರುವಂತದ್ದು ನಮ್ಮ ಕೈಯಲ್ಲೇ ಇದೆ. ನಮ್ಮ ವೀಕ್ಷಕರು ಔಷಧ ಸಸ್ಯಗಳ ಮೂಲಕ ಕಾಯಿಲೆಗಳಿಗೆ ಪ್ರಥಮ ಚಿಕಿತ್ಸೆಯಾಗಿ ನಾವು ಪಡ್ಕೊಂಡು ಹೇಳಾದ್ರೆ ಮುಂಬರುವ ದಿನಗಳಲ್ಲಿ ನಮ್ಮಲ್ಲಿ ಕಾಣಿಸಿಕೊಳ್ಳುವಂತ ಯಾವುದೇ ಮಾರಕ ಕಾಯಿಲೆಗಳಿದ್ರೂ ಸಹ ಪ್ರಥಮ ಚಿಕಿತ್ಸೆ ನಮ್ಮ ಗಿಡಮೂಲಿಕೆಯ ಔಷಧ ಸೇರಿದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಕೆಲವೊಂದು ನಾಟಿ ವೈದ್ಯರು, ನುರಿತ ನಾಟಿ ವೈದ್ಯರಿದ್ದಾರೆ, ಅವರನ್ನು ಸಂಪರ್ಕಿಸಿದಾಗ ಯಾವುದೇ ಅಪಾಯಗಳು ಇಲ್ಲದೆ ಕಾಯಿಲೆಯನ್ನು ಗುಣಪಡಿಸುವುದಕ್ಕೆ ಮುಖ್ಯ ಕಾರಣವಾಗಿರುತ್ತದೆ. ಪ್ರತಿನಿತ್ಯ ಸಾಕಾಗುವಷ್ಟು ನೀರನ್ನು ಕುಡಿಯೋದರ ಜೊತೆಯಲ್ಲಿ ಬೆಳಿಗ್ಗೆ ಎದ್ದವರು ಶರೀರಕ್ಕೆ ತಂಗಾಳಿ ಎನ್ನುವಂತ ಒಂದು ಗಾಳಿಯ ಸೇವನೆ ನಾವು ಮಾಡಬೇಕು. ಪ್ರತಿ ಒಂದು ಮನೆಯಲ್ಲೂ ಮನೆಯ ಪಕ್ಕದಲ್ಲಿ ಕೈ ತೋಟ ಇರ್ತದೆ. ಸಾಮಾನ್ಯ ನಮ್ಗೆ ಗೊತ್ತಿದ್ದಂತ ಒಂದು ಔಷಧ ಸಸ್ಯಗಳನ್ನ ನಾವು ಬೆಳೆಯಬೇಕು. ಕೆಲವೊಂದು ಉದಾಹರಣೆ ಬೇಕಾದ್ರೆ ನಾನು ಕೊಡ್ತೇನೆ. ಈಗ ಪತ್ರಿ ಮರಗಳು ಸಿಗ್ತದೆ, ಈಗ ಯಾವುದು ಬಿಲ್ವ ಪತ್ರಿಗಳು ಇರ್ತದೆ, ಅದರಲ್ಲಿ ಶಿವನ ಒಂದು ಅನುಗ್ರಹ ಬಿಲ್ವ ಪತ್ರಿಯಲ್ಲಿ ಇರ್ತದೆ. ಆಮೇಲೆ ಈ ಅಶೋಕ ಗಿಡಗಳು ಸಿಗ್ತದೆ, ಅದು ಹಾಗೇನೆ ಒಳ್ಳೆಯ ತಂಗಾಳಿ ಅಂದ್ರೆ ಕೆಲವೊಂದು ಔಷಧ ಸತ್ವಗಳು ಅದರಲ್ಲಿ ಇದ್ದದ್ರಿಂದ ರೋಗವನ್ನ ಹೊರದೂಡುವಂತ ಸಾಮರ್ಥ್ಯ ಅದರಲ್ಲಿ ಇರ್ತದೆ. ಆಮೇಲೆ ಈ ಸೋಮಾರ ಗಿಡಗಳು ಸಿಗ್ತದೆ, ಕೆಲವೊಂದಿದೆ, ವಾಯಂಗಳ ಇದೆ, ಏಕನಾಯಕ ಇದೆ, ಸೋಮಾರ ಬೇರೆ ಇದೆ, ದೊಡ್ಡ ಪತ್ರಿಗಳಿದೆ. ಈಗೆಲ್ಲ ಕೆಲವೊಂದು ಔಷಧಿ ಸಸ್ಯಗಳನ್ನ ನಮ್ಮ ಮನೆಯ ಪಕ್ಕದಲ್ಲಿ ನಾವು ಅದನ್ನು ಬೆಳೆಸ್ಕೊಳ್ಬೇಕು. ಏನಪ್ಪಾ ದೊಡ್ಡ ಮರ ಆಗುವಂತದ್ದೇನು ಬೇಡ, ಯಾಕಂದ್ರೆ ಜಾಗ ಸಾಕಾಗ್ತಾ ಇರುವುದಿಲ್ಲ. ನಮ್ಮ ಆ ಒಂದು ಔಷಧ ಸಸ್ಯಗಳಿಂದ ಉದ್ಭವವಾಗುವಂತ ಒಂದು ಗಾಳಿ ಏನಿದೆಯಲ್ಲ, ಆ ಗಾಳಿ ನಮ್ಮ ಶರೀರದೊಳಗೆ ಬರ್ಬೇಕು, ಅಂದ್ರೆ ನಮ್ಮ ಶರೀರಕ್ಕೆ ಅದು ವ್ಯಾಪಿಸ್ಬೇಕು. ಅದರ ಒಂದು ಗಾಳಿಯ ಒಂದು ಭಾಗ ನಮ್ಮ ಶ್ವಾಸಕೋಶದಲ್ಲಿ ಹೋಗ್ಬೇಕು. ಅಂತ ಒಂದು ಔಷಧ ಸತ್ವದ ಒಂದು ಅಂಶ ನಮ್ಮ ಶರೀರಕ್ಕೆ ಹೋಯ್ತೊಳಾದ್ರೆ 100ರಲ್ಲಿ 70-75% ರೋಗ ಹಿಂದೆ ಇರ್ತದೆ. ಇನ್ನೊಂದು 75-25% ರೋಗ ಏನಿದೆಯಲ್ಲ ನಾವು ತಿನ್ನುವಂತ ಆಹಾರದಲ್ಲಿ ಬರುವಂತ ಒಂದು ಕಾಯಿಲೆ. ಅದಕ್ಕೆ ನಮ್ಮ ಗಿಡಮೂಲಿಕೆ ಅಂದ್ರೆ Ayurveda ಪದ್ಧತಿಯಲ್ಲಿ ಸಾಮಾನ್ಯ ಔಷಧ ಮಾತ್ರ ಸಾಕಾಗ್ತದೆ. ದಯವಿಟ್ಟು ತಾವು ವೀಕ್ಷಕರು ತಮ್ಮ ಒಂದು ಅಕ್ಕಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇದ್ರೆ ಸಾಕು, ಒಂದು 4ರಿಂದ 5 ವನಸ್ಪತಿ ಸಸ್ಯಗಳನ್ನು ಬೆಳೆಸಿ ದಿವಸ ಬೆಳಿಗ್ಗೆ ಎದ್ದು ಅದರ ಒಂದು ಗಾಳಿಯನ್ನ, ಅದರ ಒಂದು ಸ್ಮೆಲ್ ಅನ್ನ ನಾವು ಸೇವನೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಸುಖಕರ ಜೀವನ ಮಾಡುವುದಕ್ಕೆ ಮುಖ್ಯವಾದಂತ ಒಂದು ಕಾರಣ. ವನಸ್ಪತಿಯಲ್ಲಿ ಅತಿ ಶ್ರೇಷ್ಠವಾದಂತ ಒಂದು ಗಿಡ ಇದು, ಹೆಸರು ಅಶೋಕ. ಇದು ರಕ್ತಹೀನತೆ ಅನ್ನುವಂಥ ಮಾರಕ ಕಾಯಿಲೆಗೆ ಸಂಬಂಧಪಟ್ಟ ಔಷಧ ಸಸ್ಯ ಇದು. ಸಾಮಾನ್ಯವಾಗಿ ಕಷಾಯದ ರೂಪದಲ್ಲಿ, ಬೇರನ್ನು ಸವಿದು ತಿನ್ನುವುದ್ರ ರೂಪದಲ್ಲಿ, ಹಾಲಿನ ಜೊತೆಲಿ ಬಳಕೆ ಮಾಡುವಂಥ ಒಂದು ಔಷಧ ಸಸ್ಯ. ಯಾರಲ್ಲಿ ರಕ್ತಹೀನತೆ ಹೇಳುವಂಥದ್ದು ಇದೆಯಾ ಅದನ್ನು ಕಂಟಿನ್ಯೂ ಆಗಿ ಒಂದು 40-45 ದಿವಸ ಬಳಕೆ ಮಾಡಿದ್ರೊಳಾದ್ರೆ ಮತ್ತೆ ಯಾವುದೇ ಬೇರೆ ಔಷಧ ತಗೊಳ್ಳುವಂಥ ಅವಶ್ಯಕತೆ ಇರುವುದಿಲ್ಲ. ನಾನು ನಮ್ಮ ಆತ್ಮೀಯ ವೀಕ್ಷಕರಲ್ಲಿ ಮತ್ತೊಂದು ವಿನಂತಿ ಏನಂತ ಕೇಳಿದ್ರೆ, ನಾವು ತಿನ್ನುವಂಥ ಆಹಾರ ನಮಗೆ ಜೀರ್ಣ ಆಗ್ತದೆ ಇಲ್ಲಿ ಹೇಳುವಂಥದ್ದನ್ನು ಫಸ್ಟ್ ನಾವು ಅದನ್ನು ತಿಳ್ಕೊಳ್ಬೇಕು. ಒಂದನ್ನು ಆಕಸ್ಮಿಕವಾಗಿ ನಾವು ಆಹಾರನ ಸೇವನೆ ಮಾಡ್ತಿರೋದಾದ್ರೆ ಅದನ್ನು ಜೀರ್ಣ ಆಗ್ಬೇಕು. ಆದ್ರೆ ನಾನೊಂದು ವಿಷಯ ನಿಮ್ಮಲ್ಲಿ ಹೇಳಂತ ಕೇಳ್ತೇನೆ. ಪ್ರತಿನಿತ್ಯ ತಾವು ಊಟ ಮುಗಿಸಿ ಮಲಗುವ ಪೂರ್ವದಲ್ಲಿ ಜೀರಿಗೆ, ಬಡಾಸೊಪ್ಪು, ತಪ್ಪರೆ ಹವೀಜ ಅಂದ್ರೆ ಕೊತ್ತಂಬರಿ, ಆಮೇಲೆ ಒಣಶುಂಠಿ, ಈ ಮೂರನ್ನ ಸಮಭಾಗವಾಗಿ ಅದನ್ನ ಬಿಸಿಲಲ್ಲಿ ಒಣಸಿ ಅದನ್ನ ಪೌಡರ್ ಮಾಡಿ ಇಟ್ಕೊಳ್ಬೇಕು. ಪ್ರತಿನಿತ್ಯ ತಾವು ಮಲಗುವ ಪೂರ್ವದಲ್ಲಿ ಅಂದ್ರೆ ಆಹಾರ ಮುಗಿಸಿ ಮಲಗುವ ಪೂರ್ವದಲ್ಲಿ ಅರ್ಧ ಕಪ್ ನೀರಿಗೆ 1 ಚಮಚ ಆಗುವಷ್ಟು ಈ ಮೂರು ಔಷಧನ್ನ ನಾವು ರೆಡಿ ಮಾಡ್ಕೊಳ್ತೀವಲ್ಲ, ಆ ಔಷಧನ್ನ ಆ ನೀರಿಗೆ ಸೇರ್ಪಡೆ ಮಾಡಿ ಒಂದು ಅರ್ಧ ಕಪ್ಪನ್ನು ರೆಡಿ ಮಾಡಿ ಪ್ರತಿನಿತ್ಯ ರಾತ್ರಿ ನೀವು ಕುಡಿದು ಮಲಗಿದ್ರೆ ಆದ್ರೆ ನಿಜವಾಗಿಯೂ ನಿಮಗೆ ಸುಖ ನಿದ್ರೆ ಆಗೋದ್ರ ಜೊತೆಯಲ್ಲಿ, ಆಹಾರ ಪದ್ಧತಿ ಜೀರ್ಣ ಆಗೋದ್ರ ಜೊತೆಯಲ್ಲಿ ಬೆಳಗಿನ ನಿಮ್ಮ ಏನು ಮೈಂಡ್ ಇದೆಯಲ್ಲ ಸಂಪೂರ್ಣವಾಗಿ ಕ್ಲಿಯರ್ ಇರ್ತದೆ. ಇಷ್ಟೊತ್ತು ನನಗೆ ತಿಳಿದಷ್ಟನ್ನ ನಮ್ಮ ಪೂರ್ವಜರಿಂದ ಬಂದಂತ ಕೆಲವೊಂದು ಪದ್ಧತಿಯ ಪ್ರಕಾರವಾಗಿ ನನಗೆ ತಿಳಿದಷ್ಟನ್ನ ನಾನು ನಿಮ್ಮಲ್ಲಿ ಹೇಳ್ಕೊಂಡಿದ್ದೇನೆ. ನಮ್ಮ ಆರಾಧ್ಯ ದೈವನಾದಂಥ ಧನ್ವಂತರಿ ಮಹಾವಿಷ್ಣು ಹಾಗೂ ನಮ್ಮ ಸ್ಥಳೀಯ ದೇವತೆಯಾದಂಥ ನಾಗದೇವತೆಯನ್ನು ಸ್ಮರಿಸುತ್ತಾ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಮಸ್ಕಾರಗಳು.